ಮಾತಾಡ್ದವ್ರು ಹಾಗೆ ಭಾರಿ ಅಂಬುದು ಮಧ್ಯೆ ಬಪ್ಪಗ.
ಆತ್ಮೀಯ ವೀಕ್ಷಕರೇ, ನೋಡಿ ಶೇಡಿಗುಡ್ಡೆಯಲ್ಲಿದ್ದೇನೆ. ಬಾರ್ಕೂರಿನ ಮೂಡುಕೆರೆಯ ಸಮೀಪ ಇರತಕ್ಕಂಥ ಶೇಡಿಗುಡ್ಡೆ, ಶೇಡಿಗುಡ್ಡೆಯ ಶ್ರೀ ಮಹಿಷಾಸುರ ದೇವಸ್ಥಾನ, ಮಹಿಷಂತಾಯ ದೇವಸ್ಥಾನ ಅಂತಲೂ ಹೇಳ್ತಾರೆ. ಇಲ್ಲಿ ನಾಡ್ದು ಗೆಂಡೋತ್ಸವ, ಗೆಂಡೋತ್ಸವ ಕಾರ್ಯಕ್ರಮಕ್ಕೆ ನೋಡಿ ಸ್ವಚ್ಛತಾ ಕಾರ್ಯಕ್ರಮ ಜರುಗುತ್ತದೆ. ನೋಡಿ ಸ್ವಚ್ಛತಾ ಕಾರ್ಯಕ್ರಮ ಜರುಗುತ್ತದೆ. ಅಲ್ಲಿ ನೋಡಿ ರತ್ನಾಕರ ಶೆಟ್ಟರಿದ್ದಾರೆ, ದೇವಾಲಯದ ಪ್ರಮುಖರು. ಅವರು ಮುಂದೆ ನಿಂತು ಬಹಳಷ್ಟು ವರ್ಷಗಳಿಂದ ಇಲ್ಲಿ ಉತ್ತಮ ರೀತಿಯ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಮೊದಲು ಇರಲಿಲ್ಲ ಇತ್ತು. ನಮ್ಮ ತಂಡದಿಂದ ಪ್ರಥಮ ಬಾರಿಗೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ವಿ. ತದನಂತರ ಈಗ ಕಂಟಿನ್ಯೂ ಆಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗ್ತಾ ಇದೆ. ಅದೇ ರೀತಿ ಈ ಸರ್ತಿ ಕುಣಿತ ಭಜನೆ ಕೂಡ ಸಂಜೆ ಹದಿನೈದರ ಸಂಜೆ ಕುಣಿತ ಭಜನೆ ಇದೆ. ಹದಿನಾಲ್ಕರ ರಾತ್ರಿ ಗೆಂಡೋತ್ಸವ ಅಂತ ನಮ್ಮ ಕಾರ್ಯಕ್ರಮ ಏಳುವರೆಯಿಂದ, ಅದೇ ರೀತಿ ಆರೂವರೆಯಿಂದ ಏಳುವರೆ ತನಕ ನಮ್ಮ ವಿದ್ಯಾರ್ಥಿಗಳು ಕಾರ್ಯಕ್ರಮ ಇಡ್ತಾರೆ. ತದನಂತರ ನಮ್ಮ ತಂಡದಿಂದ ಭಕ್ತಿ ಗಾನಾಮೃತ ಕಾರ್ಯಕ್ರಮ ಜರುಗಲಿದೆ ಏಳುವರೆಯಿಂದ ಒಂದು ಒಂಬತ್ತುವರೆ ಹತ್ತು ಗಂಟೆ ತನಕ. ತದನಂತರ ಹತ್ತು ಗಂಟೆಗೆ ಕೆಂಡ, ಆನಂತರ ಊಟ ಭೋಜನ ವ್ಯವಸ್ಥೆ ಕೂಡ ಇದೆ. ಬಹಳಷ್ಟು ಉತ್ತಮ ರೀತಿಯಲ್ಲಿ ನಡೆಸಿಕೊಡ್ತಾ ಇದ್ದಾರೆ ದೇವಸ್ಥಾನದವರು. ವೀಕ್ಷಕರೇ, ನಮ್ಮೊಂದಿಗೆ ಇದ್ದಾರೆ ಬಸವನಾಯಕ್ ಅವರು. ಬಹಳಷ್ಟು ವರ್ಷಗಳಿಂದ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಹೇಳಿ ಸರ್ ನಿಮ್ಮ ಒಂದು ಅನಿಸಿಕೆ.
ಸರ್, ನಾನು ನನ್ನ ಹೆಸರು ಬಸವ ಅಂತ, ಹನೇಹಳ್ಳಿಯ ಗ್ರಾಮಸ್ಥ ನಾನು.
ಹಾಂ ಹಾಂ
ಇಲ್ಲಿ ಯಾವಾಗಲೂ ಈ ಮಶ ಮಹಿಷಾಸುರ ದೇವಸ್ಥಾನಕ್ಕೆ ಬರ್ತಾ ಇರ್ತೇನೆ.
ಹಾಂ ಹಾಂ
ಹಲವಾರು ಪ್ರತಿ ವರ್ಷ ಹಬ್ಬ ನಡೆದಾಗ ನಾನು ಸಹ ಬಂದು ಇಲ್ಲಿ ದೇವರ ದರ್ಶನ ಮಾಡಿ ಮಾಡ್ಕೊಂಡು ಹೋಗ್ತಾ ಇರ್ತೇನೆ.
ಹಾಂ ಹ್ಞೂ
ಈ ವರ್ಷ ಇಲ್ಲಿ ಒಂದು ಕಾರ್ಯ ಮಾಡಲಿಕ್ಕೆ ನಮ್ಮ ರತ್ನಾಕರ್ ಶೆಟ್ಟರು ಅವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ ಹಾಂ
ಕೆಲಸ ಮಾಡಲಿಕ್ಕೆ ತುಂಬ ಸಂತೋಷ.
ಹಾಂ ಹಾಂ
ಬಿಸಿಲಿದ್ರೂ ಸಹ ಆ ಕೆಲಸದ ಅನುಭವ ಬೇರೆ.
ಅದೇ ಹಾಂ ಹೌದು
ತುಂಬ ಬಿಸಿಲಿದೆ, ಮೈ ಸುಡುವಂಥ ಬಿಸಿಲಲ್ಲಿ ಸಹ ಕೆಲಸ ಮಾಡಿದೆ. ಆದರೆ ಆ ಕೆಲಸ ಮಾಡಿದಂಥ ಪರಿಶ್ರಮ ನನಗೆ ಗೊತ್ತಾಗೋದಿಲ್ಲ, ಅಷ್ಟು ಖುಷಿ ಆಗ್ತದೆ ಈ ಒಂದು ಸ್ಥಳದ ಸಾನ್ನಿಧ್ಯದಲ್ಲಿ ಬರಲಿಕ್ಕೆ.
ಹಾಂ ಹಾಂ ಹಾಂ
ಅದರಿಂದ ಪ್ರತಿ ವರ್ಷ ಇನ್ನು ಯಾವಾಗಲವರೆಗೂ ನನ್ನ ದೇವರು ಇಲ್ಲಿವರೆಗೆ ಎಲ್ಲಿವರೆಗೆ ಶಕ್ತಿ ಕೊಡ್ತಾನೋ ಅಲ್ಲಿವರೆಗೆ ನಾ ಈ ದೇವಸ್ಥಾನ ಕೆಲಸ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಂ ನೋಡಿ ಇದ್ದಾರೆ, ಮುಖ್ಯಸ್ಥರಿದ್ದಾರೆ, ರತ್ನಾಕರ್ ಶೆಟ್ಟರಿದ್ದಾರೆ, ಅದೇ ರೀತಿ ಶಶಿ ಅಡಿಗರಿದ್ದಾರೆ, ಅದೇ ರೀತಿ ಹಲವಾರು ಜನ ಇದ್ದಾರೆ, ಕೆಲಸ ಮಾಡೋರಿದ್ದಾರೆ ಬಹಳಷ್ಟು ಜನ. ಪ್ರತಿ ವರ್ಷ ಜರುಗುವಂಥ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಕೂಡ ಇದೇ ರೀತಿಯ ಒಂದು ಸ್ವಚ್ಛತೆಯನ್ನು ಸ್ವಚ್ಛತೆಯನ್ನು ಮಾಡಿ ಬಹಳಷ್ಟು ಸಂತೆಗಳು ಇಲ್ಲಿ ಬರ್ತದೆ. ಸಂತೆ ಅಂದರೆ ನಮ್ಮ ಈ ಅಂಗಡಿಗಳು, ಅಂಗಡಿ ಮುಗ್ಗಟ್ಟುಗಳು ಬರ್ತವೆ, ಇಲ್ಲೆಲ್ಲ ಇಡ್ತಾರೆ ಇರ್ತಾರೆ. ಅದೇ ರೀತಿ ಕೆಲವು ವರ್ಷಗಳ ಹಿಂದೆ ಇಲ್ಲಿ ನೋಡಿ ಇದು ಇಂಟರ್ಲಾಕ್ ಎಲ್ಲ ಹಾಕಿ ಚಂದ ಮಾಡಿದ್ರು. ಈಗ ಅದು ಗೊತ್ತಿದೆ ನಿಮ್ಗೆ, ಮಳೆ ಬಂದು ಬಂದು ಬಂದೆಲ್ಲ ಹಾಳಾಗಿ ಹೋಗಿದೆ. ಅದರ ದೇವಸ್ಥಾನ ಒಂದು ಉತ್ತಮವಾದ ದೇವಸ್ಥಾನ, ಶ್ರೀ ಮಹಿಷಾಸುರ ದೇವಸ್ಥಾನ, ಮಹಿಷಂತಾಯ ಅಂತಾರೆ, ಮಹಿಷಂತಾಯ ಮತ್ತು ಪರಿವಾರ ಗಣಗಳ ದೇವಸ್ಥಾನ. ಅಳಿಯ ಕಟ್ಟನ್ನು ತಂದಂಥ ದೇವರು, ಅಳಿಯ ಕಟ್ಟಿನ ಪ್ರಮುಖ ದೇವರು, ಮೂಲ ದೇವರು ಅಂತ ಹೇಳ್ತಾರೆ. ಶೆಡಿ ಶೆಡಿ ಆಡ್ತಾರೆ. ಶೆಡಿ ಆಡುವುದಂದ್ರೆ ಈ ಕಂಬ ನೋಡಿ, ಇಲ್ಲೊಂದು ಕಂಬ ಇದೆ, ಕಂಬದಕ್ಕೆ ತೊಟ್ಲು ಕಟ್ತಾರೆ. ಸುತ್ತಲೂ ಹೀಗೆ ಒಂದು ದೊಡ್ಡ ಇದು ಕಬ್ಬಿಣದ ಹಾಕಿ ತೊಟ್ಲು ಕಟ್ಟಿ ಅದರಲ್ಲಿ ಕುಳಿತುಕೊಂಡು ಶೆಡಿ ಆಡು. ಶೆಡಿ ಆಡು ಅಂದರೆ ಅದರಲ್ಲಿ ಕುಳಿತುಕೊಂಡು ಬಾಳೆಹಣ್ಣು, ಬಾಳೆಗೊನೆಗಳನ್ನ ಅದರ ಮೇಲೆ ಇಡ್ತಾರೆ. ಬಾಳೆಗೊನೆಯನ್ನು ಅದು ಕಟ್ತಾರೆ, ಅದರಲ್ಲಿ ಒಬ್ಬರು ಕುಳಿತುಕೊಳ್ತಾರೆ. ಶರ್ಟ್ ಬಿಚ್ಚಿ ಅದರಲ್ಲೊಂದು ಕೂತ್ಕೊಂಡು ಅದರಿಂದ ಬಾಳೆಹಣ್ಣನ್ನು ಇವರು ತಿರುಗಿಸ್ತಾರೆ. ಸ್ವಲ್ಪ ಭಕ್ತಾಭಿಮಾನಿಗಳು ಇದ್ದಾರೆ, ಅವರೆಲ್ಲ ತಿರುಗಿಸ್ತಾರೆ. ತಿರುಗಿಸಿದ ಕೂಡಲೇ ಬಾಳೆಹಣ್ಣನ್ನು ಒಂದೊಂದು ಬಾಳೆಹಣ್ಣನ್ನು ಹೀಗೆ ಬಿಸಾಡ್ತಾ ಇರ್ತಾರೆ ಕೆಳಗಡೆ. ಅದನ್ನು ನಾವು ಕೆಳಗಿರುವ ಭಕ್ತಾಭಿಮಾನಿಗಳು ಕ್ಯಾಚ್ ಹಿಡಿದು ತಿನ್ನುವಂಥ ಒಂದು ಪದ್ಧತಿ. ಅದರಲ್ಲಿ ಹಿಡಿತಾರೆ, ಎಲ್ಲರೂ ಹಿಡಿತಾರೆ ಮತ್ತು ಹೀಗೆ ಹೋಗ್ತಾ ಇರ್ತಾರೆ. ಆ ಗೊನೆ ಮುಗಿಯೋವರೆಗೆ ಹೋಗ್ತಾರೆ. ಎಷ್ಟು ಸೇವೆ ಇದೆ, ಒಂದು ಗೊನೆ, ಎರಡು ಗೊನೆ ಕೆಲವರು ತರ್ತಾರೆ, ಕೆಲವರು ಮೂರು ಗೊನೆ, ಹೀಗೆ ಎರಡು ಗೊನೆ, ಎರಡು ಗೊನೆ ಮಿನಿಮಮ್ ಒಂದು ಒಂದು ಗೊನೆ ಅಂತೂ ಗ್ಯಾರಂಟಿ, ಒಂದು ಗೊನೆ. ಇಂಥ ಸೇವೆಗಳು ಬಹಳಷ್ಟು ಇದೆ. ನೀವು ಕೂಡ ನೀವು ಏನಾದ್ರು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಶೆಡಿ ಆಡ್ತೇನೆ ಅಂದರೆ ನೀವು ದೇವಾಲಯಕ್ಕೆ ಸಂಪರ್ಕಿಸ್ಬೋದು, ಶೆಡಿ ಆಡ್ಬೋದು. ಬಹಳಷ್ಟು ಜನ ಶೆಡಿ ಆಡೋರಿಗೆ ಕಡಿಮೆ ಆಗಿದ್ದಾರೆ ನಿಜವಾಗಿ. ಶೆಡಿ ಆಟ ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಯಾಕಂದರೆ ದೇವರ ಮೇಲೆ ಪ್ರಾರ್ಥನೆ ಮಾಡಿ ಇದೊಂದು ಸೇವೆ, ಕೆಂಡ ಸೇವೆ ಇರ್ಬೋದು, ಶೆಡಿ ಸೇವೆ ಎಲ್ಲ ಸೇವೆ, ದೇವರಿಗೆ ಮಾಡುವಂಥ ಸೇವೆ, ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡುವಂಥ ಸೇವೆ. ಅದೇ ಇದು ಶೆಡಿ ಕಂಬ ನೋಡಿ, ಇಲ್ಲಿದೆ ನೋಡಿ ಶೆಡಿ ಕಂಬ. ಇದು ಈಗ ಈಗ ಇದೆ. ಇದಕ್ಕೊಂದು ಇನ್ನು ಸೋಮೇಶ್ವರ ದೇವಸ್ಥಾನದಲ್ಲಿ ಇರಿಸಿದ್ದಾರೆ. ಅದರ ಕಬ್ಬಿಣದ ಒಂದು ಉದ್ದವಾದಂಥ ಒಂದು ಇದೆ, ಅದಕ್ಕೊಂದು ತೊಟ್ಲು ಕಟ್ತಾರೆ, ಅದೆಲ್ಲ ಅಲ್ಲಿ ಇರಿಸಿದ್ದಾರೆ. ಅದನ್ನು ನಾಳೆ ತಂದು, ಅಂದರೆ ಹದಿಮೂರನೇ ತಾರೀಕು ಅಂದು ತಂದು ಅಥವಾ ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ತಂದು ಎಲ್ಲ ಅದಕ್ಕಾಗಿ ಜನ ಇದ್ದಾರೆ. ನಡೀತಾ ಇದು ಶಿಡಿ ಆಡುವಂಥ ಒಂದು ಪದ್ಧತಿ, ಬಹಳ ಪುರಾತನ ಒಂದು ಸಂಸ್ಕೃತಿ, ಧಾರ್ಮಿಕ ಒಂದು ಕಾರ್ಯಕ್ರಮ. ಹಾಗೆ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ. ಹದಿನೈದರ ಸಂಜೆ ಏನು ಶೆಡಿ ಹಬ್ಬ ಇದೆ, ಶೆಡಿ ಹಬ್ಬದ ನಂತರ ಕುಣಿತ ಭಜನೆ ಕೂಡ ಇದೆ. ಹಾಗೆ ಧಾರ್ಮಿಕ ಪ್ರವಚನ ಕೂಡ ಶ್ರೀ ಸಂತೋಷ್ ಗುರೂಜಿ ಅವರಿಂದಿದೆ. ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ದೇವಾಲಯಗಳ ನಾಡು ಬಾರ್ಕೂರು, ಬಾರ್ಕೂರು ದೇವಾಲಯಗಳ ನಾಡು. ಬಹಳಷ್ಟು ದೇವಾಲಯಗಳಲ್ಲಿ ವಾರ್ಷಿಕ ಹಬ್ಬ, ಜಾತ್ರೆ, ಕಾರ್ತಿಕ ಮಾಸದಲ್ಲಿ ದೀಪೋತ್ಸವದಿಂದ ಶುರುವಾಗುವಂಥ ಈ ಹಬ್ಬ ದೀಪೋತ್ಸವ ನಮ್ಮ ಬಾರ್ಕೂರಲ್ಲಿ ನಿತ್ಯೋತ್ಸವ. ನಿಜವಾಗಿ ಹೇಳ್ಬೇಕು, ನಿತ್ಯೋತ್ಸವ ಕಂಡಂಥ ನಾಡು ನಮ್ಮ ಬಾರ್ಕೂರು. ನಿತ್ಯ ಉತ್ಸವ ಇಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಇದ್ದೇ ಇರ್ತದೆ. ಹಾಗೆ ಎಲ್ಲರೂ ಈ ಈ ಶೆಡಿ ಹಬ್ಬಕ್ಕೆ, ಅದೇ ರೀತಿ ಗಂಡೋತ್ಸವಕ್ಕೆ ಬನ್ನಿ. ಶ್ರೀ ಮಹಿಷಂತಾಯ ಮತ್ತು ಪರಿವಾರ ದೇವರ ಕೃಪೆಗೆ ಪಾತ್ರರಾಗಿ ಎಂದು ಕೇಳಿಕೊಳ್ತೇವೆ. ನಮಸ್ಕಾರ.